ನಾಟಿ ಕಾರ್ಯಕ್ಕೆ ಸ್ಥಳೀಯರು ಸಿಗುತ್ತಿಲ್ಲವೆಂದು ಒರಿಸ್ಸಾ ಕಾರ್ಮಿಕರ ಮೊರೆ ಹೋದ ಕುತ್ತಾರು ಬಟ್ಟೆದಡಿ ಮೂಲದ ಕೃಷಿಕರೊಬ್ಬರು ಕಳೆದ 2 ವರ್ಷಗಳಿಂದ ಲಾಭದಾಯಕವಾಗಿ ಕೃಷಿ ಕಾರ್ಯವನ್ನು ನಡೆಸುತ್ತಿದ್ದಾರೆ. 50ರ ಹರೆಯದ ಕುತ್ತಾರು ಬಟ್ಟೆದಡಿ ನಿವಾಸಿ ಕರುಣಾಕರ್ ಕಂಪ ಅವರು ಕುಟುಂಬದ ಪಾಲು ದೊರೆತ 1 ಎಕರೆ ಗದ್ದೆಯಲ್ಲಿ ನಾಟಿ ಕಾರ್ಯ ನಡೆಸಲು ಜನರಿಲ್ಲದೆ 2 ವರ್ಷಗಳ ಹಿಂದೆಯೇ ಹಾಗೆಯೇ ಬಿಟ್ಟಿದ್ದರು. ನಾಟಿ ಕಾರ್ಯದಲ್ಲಿ ಈ ಹಿಂದೆ ಭಾಗವಹಿಸುತ್ತಿದ್ದ ಮಹಿಳೆಯರೆಲ್ಲರೂ ಸ್ಥಳೀಯವಾಗಿರುವ ಆಸ್ಪತ್ರೆಗಳಲ್ಲಿ ಕೆಲಸಕ್ಕೆ ತೆರಳುತ್ತಿದ್ದಾರೆ. ಇದರಿಂದ ಕಾರ್ಮಿಕರ ಕೊರತೆಯನ್ನು ಅನುಭವಿಸುತ್ತಿದ್ದರು. ಆದರೆ ಕರುಣಾಕರ್ ಅವರು ಕಳೆದ 25 ವರ್ಷಗಳಿಂದ ದುಡಿಯುವ ಪ್ಲೈವುಡ್ ಫ್ಯಾಕ್ಟರಿಯಲ್ಲಿ ಒರಿಸ್ಸಾದ ಕಾರ್ಮಿಕರು ಜೊತೆಯಾಗಿದ್ದರು. 15 ವರ್ಷಗಳಿಂದ ಜೊತೆಗೆ ಇದ್ದ ಒರಿಸ್ಸಾ ಕಾರ್ಮಿಕರ ಜೊತೆಗೆ ಗದ್ದೆ ಖಾಲಿ ಇರುವ ಕುರಿತು ಕರುಣಾಕರ್ ಒಂದು ಬಾರಿ ತಿಳಿಸಿದ್ದರು. ನಾಟಿ ಕಾರ್ಯ ನಡೆಸಲು ಆರ್ಥಿಕ ತೊಂದರೆ ಕುರಿತು ಪ್ರಸ್ತಾವಿಸಿದ್ದರು. ಇದನ್ನು ಮನಗಂಡ ತಮ್ಮ ಸಹೋದ್ಯೋಗಿ ಐವರು ಕಾರ್ಮಿಕರು ಗೆಳೆಯನಿಗಾಗಿ ನಾಟಿ ಕಾರ್ಯ ನಡೆಸುತ್ತೇವೆ ಎಂದು ಕಳೆದ ವರ್ಷ ಮತ್ತು ಪ್ರಸಕ್ತ ವರ್ಷವೂ ನಾಟಿ ನೆಡುವ ಕಾಯಕವನ್ನು ಆರಂಭಿಸಿದ್ದಾರೆ. ಬೆಳಿಗ್ಗೆ 8 ಗಂಟೆಯಿಂದ ಕೆಲಸ ಆರಂಭಿಸುವ ಕಾರ್ಮಿಕರು ಮಧ್ಯಾಹ್ನದ ವೇಳೆ ಬಹುತೇಕ ಅರ್ಧ ಎಕರೆಯನ್ನು ಸಂಪೂರ್ಣಗೊಳಿಸಿದ್ದಾರೆ. ಊಟ ಚಹಾವನ್ನು ಕರುಣಾಕರ್ ಪೂರೈಸುತ್ತಿದ್ದು, ತಮಗೆ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕು ಭತ್ತ ಬೆಳೆಯಲು ನೀಡುವ ಸಹಾಯಧನವನ್ನು ಕಾರ್ಮಿಕರ ವೇತನಕ್ಕೆ ವಿನಿಯೋಗಿಸಿ ಯಶಸ್ಸನ್ನು ಕಾಣುತ್ತಿದ್ದಾರೆ. ಒರಿಸ್ಸಾ ಕೆನರಾಪಡ ಜಿಲ್ಲೆಯ ಭಾಗೀರಥಿ ದಾಸ್, ರಂಜನ್ ಮಲಿಕ್, ಬಾಬುರ್ ಮಲಿಕ್, ಸ್ವರಾಜ್ ಮಲಿಕ್, ಪ್ರಯಾಗ್ ದಾಸ್ ಎಂಬುವರು ಸೇರಿಕೊಂಡು ಸದ್ಯ ಕರುಣಾಕರ್ ಅವರ 1 ಎಕರೆ ಜಮೀನಿನಲ್ಲಿ ನಾಟಿ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಕೃಷಿಕರು ಮತ್ತು ಗದ್ದೆ ಮಾಲೀಕರಾದ ಕರುಣಾಕರ್ ಕಂಪ ಅವರು ಮಾತನಾಡುತ್ತಾ, ಸ್ನೇಹಕ್ಕಾಗಿ ಬಂದಿದ್ದಾರೆ. ವೈಜ್ಞಾನಿಕ ಯುಗದಲ್ಲಿ ಕೃಷಿ ಮಾಡಿದರೆ ಮಾತ್ರ ಊಟ ಮಾಡಬಹುದು ಅನ್ನುವ ಮನಸ್ಸು ಯಾರಿಗೂ ಇಲ್ಲ. ನಾಟಿ ಮಾಡುತ್ತಿದ್ದ ಮಹಿಳೆಯರು ಹೆಚ್ಚಿನ ವೇತನ ಸಿಗುತ್ತದೆ ಎಂದು ಹೊರ ಆಸ್ಪತ್ರೆಗೆ ದುಡಿಯಲು ತೆರಳುತ್ತಿದ್ದಾರೆ. ಹಿಂದೆ ಸಹೋದರರು ಸೇರಿಕೊಂಡು ಗದ್ದೆ ಕಾಯಕದಲ್ಲಿ ಭಾಗಿಯಾಗುತ್ತಿದ್ದೆವು. ಸದ್ಯ ಜಾಗ ಪಾಲಾದ ನಂತರ ಒಬ್ಬರೊಬ್ಬರೇ ದುಡಿಯಲು ಅಸಾಧ್ಯವಾಗಿದೆ ಎನ್ನುತ್ತಾರೆ ಕರುಣಾಕರ್ ಕಂಪ.
ಮೊದಲಿಗೆ ಹೆಂಗಸರೆಲ್ಲ ನಾಟಿ ಮಾಡ್ತಿದ್ರು. ಈಗ ಹೆಂಗಸರು ಹೊರಗಿನ ಇಲ್ಲಿ ಹಾಸ್ಪಿಟಲೆಲ್ಲ ಆಗಿ ಹೆಂಗಸರು ಯಾರು ಸಿಗೋದಿಲ್ಲ. ಅವರು ಕೆಲಸಕ್ಕೆ ಹೋಗಿ ಅಲ್ಲಿ ಜಾಸ್ತಿ ಹಣ ಸಿಗ್ತದೆ, ಇಲ್ಲಿ ಬಿಸಿಲಿಗೆ ಇದಾಗಬೇಕಂತ ಜನರ ಭಾವನೆಯಲ್ಲಿ ಕೃಷಿ ಆದರೆ ಎಲ್ಲರೂ ಊಟ ಮಾಡಬೇಕಂತ ಆ ಭಾವನೆ ಯಾರ ಹತ್ರ ಕೂಡ ಈ ವೈಜ್ಞಾನಿಕ ಯುಗದಲ್ಲಿ ಯಾರ ಹತ್ರ ಇಲ್ಲ. ಕೃಷಿ ಮಾಡಿದರೆ ನಾವು ಊಟ ಮಾಡೋದಿಲ್ಲ, ಇದ್ದರೆ ಇಲ್ಲ ಅಂತ ಆ ಭಾವನೆ ಮೂಡಿಸಬೇಕು ನಾವು.
ಓ. ಹ್ಮ್ ಹ್ಮ್.
ಒಂದು ಮತ್ತೊಂದು
ಈಗ ಎಷ್ಟು ವರ್ಷದಿಂದ ಇದು ಪಾಳು ಬಿದ್ದಿತ್ತು ಈಗ?
ಒಂದು 2 ವರ್ಷ ಪಾಡು ಬಿದ್ದಿತ್ತು. ಮತ್ತು ಆವಾಗ ನಾವು ಒಟ್ಟಿಗೆ ಇದ್ದೇವೆ ಅಣ್ಣ ತಮ್ಮ, ಆವಾಗೆಲ್ಲ ಮಾಡ್ತಿದ್ದೆವು.
ಹ್ಮ್
ಮತ್ತು ಎಲ್ಲರೂ ಬೇರೆ ಬೇರೆ ಆಗುವಾಗ ಬೇಡ ಅಂತ ಹೇಳಿದರು.
ಹ್ಮ್
ಮತ್ತು ನಾವು ಬೇಡ ಅಂತ ಹೇಳಿದರೆ 2 ವರ್ಷ ಬಿಟ್ಟೆವು. ಮತ್ತು ನಮ್ಮ CO ಹೇಳಿದರು, ನೀವು ಮಾಡಿ ಹೇಗೆ ನೋಡುವ, ಲಾಸ್ ಆಗ್ತಾ ಲಾಭ ಆಗ್ತಾ.
ಹ್ಮ್. ಯಾರು ಹೇಳಿದ್ದು ಯಾರು?
CO ನಮ್ಮ ಕೋಟೆಕಾರಿ CO ಹೇಳಿದರು, ಹರ್ಷವರ್ಧನ್ ಅಂತ.
ಹಾಂ, ಹೆಸರು ಹೇಳಿ. ಹಾಂ ಹಾಂ.
ಮತ್ತೆ ಹೇಳಿದರು. ಮತ್ತು ಅವರು 2 ವರ್ಷ ನಂತರ ಹೇಳಿದರು, ನಾವೊಂದು ಭತ್ತದ ಕೃಷಿಗೆ ಏನಾದರೂ ಕೋಟೆಕಾರ್ ಸೊಸೈಟಿಯಿಂದ ಹೆಲ್ಪ್ ಮಾಡಬೇಕಂತ ಅವರು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ಕೋಟೆಕಾರ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಭತ್ತದ ಕೃಷಿಗೆ ಅಂತ ಒಂದು ಎಕರೆಗೆ 5,000 ಕೊಡ್ತಾರೆ. ಅದು ನಿಜವಾಗಿ ಒಳ್ಳೆಯ ಕೆಲಸ.
ಹ್ಮ್.
ನಾವು ವಾಣಿಜ್ಯ ಬೆಲೆಗಿಂತ ಯಾರು ನಮ್ಮ ದಿನನಿತ್ಯ ಆಹಾರದ ಬರೋದು ಅವರಿಗೊಂದು ಸಬ್ಸಿಡಿ ಏನಾದರೂ ಸರ್ಕಾರದಿಂದ ಕೊಡಬೇಕು. ಸೊಸೈಟಿ ಅವರೆಲ್ಲ ಬ್ಯಾಂಕ್ ಅವರು ಮಾಡಿದರೆ ಜನ ಕೃಷಿಯತ್ತ ಆಕರ್ಷಿತರಾಗ್ತಾರೆ. ಇಲ್ಲದ್ರೆ ಕೃಷಿಯತ್ತ ಜನ ಆಕರ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಜನರ ಮನಸ್ಸಲ್ಲಿ ಉಂಟು, ನಾವು ಏನಾದರೂ ಮಾಡಿ ತಿಂತೇವ, ಎಲ್ಲಿಯಾದರೂ ಕೃಷಿ ಮಾಡಲೇಬೇಕಲ್ಲ.
ಖಂಡಿತ ಸರ್. ಈಗ ಈ ಕಾರ್ಮಿಕರು ಬಂದು ಒರಿಸ್ಸಾದ ಕಾರ್ಮಿಕರನ್ನ ನೀವು ಹೇಗೆ ಸಂಪರ್ಕಿಸಿದ್ರಿ ಮತ್ತು ಅವ್ರಿಗೆ ಹೇಗೆ ವೇತನ ಎಲ್ಲ ಕೊಟ್ಟದ್ದು ನಿಮಗೆ ಅಸಲಾಗ್ತಾ ಇದೆ ಅಂತ?
ಅಸರ ಆಗ್ತದೆ ಈಗ ಇದೆ, ಅದರಲ್ಲಿ ಲಾಸ್ ಏನಿಲ್ಲ ನಮಗೆ, ಗ್ಯಾರಂಟಿ ಅಸರ.
ಹ್ಮ್ ಹ್ಮ್
ಅಸರ ಅವರು ಒರಿಸ್ಸಾದವ್ರ ಹತ್ರ ನಾವು ಕೆಲಸ ಮಾಡ್ತಿದ್ದೇವೆ. ನಾನೊಂದು ಅಲ್ಲಿ ಫ್ಯಾಕ್ಟ್ರಿಯಲ್ಲಿ 30-35 ವರ್ಷ ಅಲ್ಲಿಯೇ ಕೆಲಸ ಮಾಡ್ತಿದ್ದೇನೆ.
ಹ್ಮ್
ಈಗ ಅವರು ಬಂದೊಂದು 10-15 ವರ್ಷ ಎಲ್ಲವರ ಆಯಿತು. ಅವರೊಂದು ಕಾಂಟ್ಯಾಕ್ಟ್ ಆಗಿ ನೀವು ಮಾಡಿ, ನಾವು ಜನ ಕಳಿಸ್ತೇವೆ ಅಂತ ಅವರಲ್ಲಿ ಕೇಳಿಕೊಂಡಾಗ ನಾವು ಬರ್ತೇವೆ, ನೀವು ಮಾಡಿ.
ಹ್ಮ್. ಅವರ ಕಾಂಟ್ರಾಕ್ಟರಲ್ಲಿ ನೀವು ಮಾತಾಡಿದ್ದು?
ಕಾಂಟ್ರಾಕ್ಟ್ ಲೇಬರ್ ಅಂತ ಏನಿಲ್ಲ, ನಾನು ಮೊದಲಿಗೆಲ್ಲ 500 ರೂಪಾಯಿ ಕೊಡ್ತಾಯಿದ್ದೆ.
ಹ್ಮ್.
ಈಗ ಹೇಳಿದರೆ ಕಾಂಟ್ರಾಕ್ಟ್ ಕೊಡಿ, ನಾವು ಮಾಡಿಕೊಡ್ತೇವೆ ಅಂತ ಹಾಗೆ ಕೂಡ ಹೇಳಿದರೆ ಹಾಗೆ ಕೂಡ ಮಾಡ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಹಾಗೇನಿಲ್ಲ, ಕೆಲಸದಲ್ಲಿ ಏನು ಮೋಸ ಮಾಡೋದಿಲ್ಲ, ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಆರಂಭ ಮಾಡಿ ಎಷ್ಟು ಗಂಟೆಗೆ ಮುಕ್ತಾಯ ಮಾಡ್ತಾರೆ?
ಮತ್ತು ಈಗ ಅವರು ಬಂದು ಅಲ್ಲಿಂದ ಹೊರಡಬೇಕಲ್ಲ, ಬರುವಾಗ 7:45 ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬರುವಾಗ 8 ಗಂಟೆಗೆ, 2.5 ಗಂಟೆಯಲ್ಲಿ ಇದು ನಡೆಯುತ್ತೆ, ಇನ್ನು 2.5 ಗಂಟೆಯಲ್ಲಿ ಇದು ಮಾಡ್ತಾರೆ, ಇದೇನಿಲ್ಲ.
ಹ್ಮ್ ಹ್ಮ್. ಈಗ ಬೇರೆ ನಿಮ್ಮ ಥರನೇ ಒಂದು ಆಸಕ್ತಿ ತೋರಿಸಿದ್ರೆ ಇವರು ಹೋಗ್ಲಿಕ್ಕೆ ರೆಡಿ ಇದ್ದಾರಾ ಅಥವಾ ಇವರ ಜೊತೆ ಇರುವವರು ಹೋಗ್ಲಿಕ್ಕೆ ಇದ್ದಾರಾ?
ಹಾಂ, ಅವರು ನಮ್ಮ ಫ್ರೆಂಡ್ಶಿಪ್ ಲೆವೆಲಲ್ಲಿ ಬರ್ತಾರೆ, ಬೇರೆ ಆಸಕ್ತಿ ತೋರಿಸ್ತಾರೆ, ಬರ್ಬೋದು, ಅಷ್ಟು ಇಂಟ್ರೆಸ್ಟ್ ಆಗಿ.
ಹ್ಮ್ ಹ್ಮ್
ಈಗ ನಮ್ಮ ಒಂದು ಫ್ರೆಂಡ್ಶಿಪ್ ಲೆವೆಲಲ್ಲಿ ಕೂಡ 2 ಜನ ಹಾಕಿ ಬರ್ತಾರೆ.
ಹ್ಮ್ ಹ್ಮ್
ಬೇರೆ ಇದು ಬೇರೆ ಬೇರೆ ಊರಲ್ಲಿ ಇದ್ದಾರಂತೆ. ನಾನೊಂದು ಬೇರೆ ಮಾತಾಡುವಾಗ ನಮ್ಮ ಬಲ್ಕುಂಜೆ ಆ ಸೈಡೆಲ್ಲ ಇವರನ್ನು ಕರೆಸಿ ಒಬ್ಬ ಮಾಲೀಕ ರೂಮ್ ಮಾಡಿ ಇಟ್ಟಿದ್ದಾನಂತೆ, ಒಂದು 50-60 ಜನ ಎಲ್ಲ ಕೃಷಿಗೆ ಬೇಕಾದರೆ ಅವರಿಗೆ 800 ರೂಪಾಯಿ, ಅವರ ಹತ್ರ 800 ರೂಪಾಯಿ ಸಹ ಇವರಿಗೆ 700 ರೂಪಾಯಿ ಕೊಡ್ತಾನಂತೆ.
ಹ್ಮ್ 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 ಹ್ಮ್.
100 ರೂಪಾಯಿ ಅವನಿಗೆ ಇಸ್ಕೊಳ್ತಾನೆ.
ಓ ಓ.
ಹಾಂ, ಒಂದು 60-70 ಜನ ಅದು
ಅದಂದ್ರೆ ಪ್ರತ್ಯೇಕ ಗದ್ದೆ ಕೆಲಸಕ್ಕಿಂತಲೇ ತರಿಸೋದು?
ಗದ್ದೆ ಕೆಲಸಕ್ಕಂತ ತರಿಸಿತ್ತಂತೆ.
ಹ್ಮ್ ಹ್ಮ್.
UP ಒರಿಸ್ಸಾದವರನ್ನು, ಒರಿಸ್ಸಾ UP ಎಲ್ಲ ಇದ್ದಾರೆ, ಅವರಿಗೆ ರೂಮ್ ಒಂದು ಕೊಡಬೇಕು.
ಓಕೆ. ಹಾಂ. ಹ್ಮ್ ಹ್ಮ್.
ಇವರಿಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ರೂಮ್ ಉಂಟಲ್ಲ.
Correct correct. ನೀವು ಎಷ್ಟು ಈಗ ವರ್ಷದಿಂದ ಅಲ್ಲಿ ಅನಪಾಯದಲ್ಲಿದ್ದರೆ?
ನಾನೊಂದು 35 ವರ್ಷ ಆಯಿತು.
ಹ್ಮ್ ಹ್ಮ್. ಆವಾಗಲಿಂದ ಇವ್ರದ್ದು ಪರಿಚಯ ಇವರು?
ಆವಾಗಿಂದಲೇ ಇವರೊಂದು ಬಂದು 10-15 ವರ್ಷ ಆಗಿಂದ ಮೊದಲಲ್ಲಿ ಸಿಸ್ಟಮಲ್ಲಿ ಇತ್ತು.
ಹ್ಮ್. ಮುಂಚಿನವ್ರು ಯಾರು ನಿಮಗೆ ಸಿಗ್ತಾ ಇರಲಿಲ್ಲ ಹೀಗೆ?
ಅವರು ಲೋಕಲ್ ಜನ ಇದ್ದದ್ದು ಮುಂಚೆ, ಒಂದು 15 ವರ್ಷಕ್ಕಿಂತ ಮುಂಚೆ ಲೋಕಲ್ ಜನ ಇದ್ದದ್ದು, ಒರಿಸ್ಸಾದ ಜನ ಇರಲಿಲ್ಲ.
ಹಾಂ. ಹ್ಞೂ ಹ್ಞೂ. ಓಕೆ.
ಫ್ಯಾಕ್ಟ್ರಿಯಲ್ಲೆಲ್ಲ ರೂಲ್ಸ್ ರೆಗ್ಯುಲೇಷನ್ ಇತ್ತು.
ಹ್ಞೂ
ಮತ್ತು ಮಾಲೀಕರು ಹೇಳಿದರು ಅದು ರೂಲ್ಸ್ ರೆಗ್ಯುಲೇಷನ್ ನನಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಾನು ನೀವು ಎಲ್ಲ ಕೆಲಸ ಬಿಡಬೇಕಂತ ಹೇಳಿದ್ರು. ನಾನು ಕೆಲಸ ಎಲ್ಲ ಬಿಟ್ಟರು. ಮತ್ತು ನಮ್ಮನ್ನು ಕೆಲಸಕ್ಕೆ ಕರೆದಿದ್ದಾರೆ ಅಲ್ಲಿ.
ಹ್ಞೂ.
ಅದಕ್ಕೆ ನಾವು ಪುನಃ ಅಲ್ಲಿ ಹೋಗ್ತಾ ಇದ್ದೇವೆ. ನಾನು ಬೇಡ, ಕೆಲಸ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಎಂಡಾಗಿದರೆ ಅಲ್ಲಿಂದ ಎಂಡಾಗಬೇಕಂತ ಅಲ್ಲಿ ಇದ್ದೀನಿ.
ಓಕೆ. ಕರೆಕ್ಟ್
ಪೇಮೆಂಟಿಗೆ ಅಂತಾನೆ ಇಲ್ಲ, ಸರಿ ಇನ್ನೇನು ನಾವು 50 ವರ್ಷ ಕಳೆಯಿತು ನನಗೆ, ಅಲ್ಲಿ ಬೇರೆ ಫ್ಯಾಕ್ಟ್ರಿಯಲ್ಲಿ ದುಡಿಲಿಕ್ಕೆ ಸಾಧ್ಯತೆ ಇಲ್ಲ.
ಕರೆಕ್ಟ್. ನಿಮ್ಮ ಮಕ್ಕಳೆಲ್ಲ ಇದರಲ್ಲಿ ಆಸಕ್ತಿ ತೋರಿಸ್ತಾ ಇದ್ದಾರಾ?
ನನಗೆ ನನ್ನ ಮಗಳು ಕೂಡ ಕಟ್ ಮಾಡಲಿಕ್ಕೆ ಬರ್ತಾರೆ, ಇಲ್ಲಂತಿಲ್ಲ.
ಹ್ಞೂ
ಹೆಂಡತಿ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೆ.
ಹ್ಞೂ ಹ್ಞೂ. ಈಗ ಎಷ್ಟು ಗದ್ದೆಯಲ್ಲಿ ಎಷ್ಟು ಉಳುಮೆ ಮಾಡ್ತೀರಿ ಮತ್ತು ಎಷ್ಟು ಅದು ಲಾಭದಾಯಕ ಆಗಿದೆಯಾ ನಿಮಗೆ, ಹೇಗೆ?
ಅದರಲ್ಲಿ ಏನೇ ಇದಿಲ್ಲ, ಲಾಸ್ ಏನಂತ ಇಲ್ಲ.
ಹ್ಞೂ
ಈಗ ಇದಕ್ಕೆ ಹುಲ್ಲಿಗೆ ರೇಟ್ ಉಂಟಲ್ಲ, ನಮ್ಮ Mangalore ಲ್ಲಿ ಹುಲ್ಲಿಗೆ ಬೇಕಾದಷ್ಟು ರೇಟ್ ಉಂಟು.
ಹ್ಞೂ
ಅದರಿಂದ ಲಾಸ್ ಏನು ಬರೋದಿಲ್ಲ. ಈಗ ನಾನು ಸ್ವಲ್ಪ ಕೆಲಸ ಮಾಡಿದ ಬಿಟ್ಟರೆ ಯಾರು ಕೆಲಸ ಮಾಡಲಿಲ್ಲ, ಹೆಂಡತಿಗೆ ಸ್ವಲ್ಪ ಕೆಲಸ ಮಾಡಿದ ಅಷ್ಟೇ, ಬೇರೆ ಏನು ಕೆಲಸ ನಾನು ಹಣ ಕೊಟ್ಟೆ ಮಾಡಿದ್ದು, ಲಾಸ್ ಖಂಡಿತವಾಗಿಲ್ಲ.
ಹ್ಞೂ.
ಮತ್ತು ಜನರಿಗೆ ಇಂಟ್ರೆಸ್ಟ್ ಬೇಕಷ್ಟೇ.
ಅಷ್ಟೇ. ಮತ್ತು ಈಗ ಅವ್ರು ಬೆಳೆಸುವಂಥದ್ದು ಬೇರೆ, ಅಲ್ಲಿ ಅವರ ಊರಲ್ಲಿ ಅದು ಏನು ತಳಿ ಹೇಳ್ತಾರೆ?
ಜನರಿಗೆ ಅವರ ತಳಿ ಬೇರೆ, ಅದು ಹೆಣ್ಣು ತಳಿ ಅಂತ ಹೇಳ್ತಾರೆ ಅವರು. ಹೆಣ್ಣು ಗಂಡು ನಾಡಬೇಕು, ಮತ್ತು ಸಾಲಾಗಿ ನಾಟಿ ಮಾಡಬೇಕು ಅವರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಲಾಭದಾಯಕ ಜಾಸ್ತಿ ಉಂಟು ಅವರಿಗೆ.
ನಮ್ಮಲ್ಲಿಗೆ ಹೇಗೆ ಮಾಡೋದು?
ನಮ್ಮಲ್ಲಿ ಕೃಷಿ ಮಾಡಿದರೆ ಇಲ್ಲಿ ಅದು ಜಾಸ್ತಿ ನೀರು ಬರ್ತದಲ್ಲ, ನೀರಿಗೆ ಇದಾಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಆ ತಳಿ ನೀರು, ಇದು ನೀರು 2 ದಿವಸ ಒಳಗಿದ್ದರೂ ಕೂಡ ಏನಾಗುದಿಲ್ಲ, ವಾರ ಒಳಗಿದ್ದರೂ ಕೂಡ ಮತ್ತೆ ಕೂಡ ಬರ್ತದೆ.
ಹ್ಞೂ.
ಇದು ಅವಗುಣ ತಳಿ.
ಓಕೆ.
ಯಾವಾಗ ಬೇಕಾದರೆ ನೀವು ಹಾಕಿ, ಇವತ್ತು ಹಾಕಿದರೆ ಜನವರಿಯಲ್ಲೇ ಆಗುದು, ಜನವರಿಗೆ ಬೇಕಾದರೆ ಹಾಕಿ ಮತ್ತೆ ಜನವರಿಯಲ್ಲಿ ಆಗುದು.
ಹ್ಞೂ ಹ್ಞೂ. Okay okay.
ಬೇರೆ ಟೈಮಲ್ಲಿ ಫಸಲೇ ಬರೋದಿಲ್ಲ ಅದರಲ್ಲಿ.
ಈಗ ಅವ್ರು ನಡುವುದಕ್ಕೂ ಇವ್ರು ನಡುವುದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಹೇಗೆ ಅದು?
ವ್ಯತ್ಯಾಸ ಏನಿಲ್ಲ. ನಮ್ಮ ಹೆಂಗಸರಾದರೆ ಸ್ವಲ್ಪ ಹತ್ತಿರ ಹತ್ತಿರ ನಡ್ತಾರೆ, ಇವಾಗ ಸ್ವಲ್ಪ ಗ್ಯಾಪ್ ಜಾಸ್ತಿ ಇರ್ತಾರೆ ಅಷ್ಟೇ.
ಅದೇನು ಅದು ಉತ್ತಮವಾ ಅಥವಾ ಹೇಗೆ ಅದು ಗ್ಯಾಪ್ ಗ್ಯಾಪಲ್ಲಿ?
ಒಂದು ಲೆಕ್ಕದಲ್ಲಿ ಇದು ಉತ್ತಮ.
ಒರಿಸ್ಸಾದ ಕಾರ್ಮಿಕರಾದ ಭಾಗೀರಥಿ ದಾಸ್ ಮಾತನಾಡುತ್ತಾ, ಗಾಂಧಿ ಜಯಂತಿಯ ಹಿನ್ನೆಲೆಯಲ್ಲಿ ಫ್ಯಾಕ್ಟರಿಗೆ ರಜೆ ಇರುವುದರಿಂದ ಗೆಳೆಯ ಸಹೋದ್ಯೋಗಿ ಕರುಣಾಕರ್ ಅವರ ಸಹಾಯಕ್ಕೆ ಬಂದಿದ್ದೆವು. ಕಳೆದ ವರ್ಷದಂತೆ ಈ ಬಾರಿಯೂ ನಾಟಿಯಲ್ಲಿ ಭಾಗವಹಿಸುತ್ತಿದ್ದೇವೆ. ಗದ್ದೆ ಮಣ್ಣು ಉತ್ತಮವಾಗಿದ್ದರೆ 1 ಎಕರೆ ಗದ್ದೆಯನ್ನು ಒಂದೇ ದಿನದಲ್ಲಿ ನಾಟಿ ಮಾಡಬಹುದು ಎನ್ನುತ್ತಾರೆ.
अभी किधर काम कर रहे हैं?
केंद्र प्लाईवुड का।
हाँ, अभी इस खेती कैसा है, आपको समझ में आया क्या?
वो अच्छा लग रहा है।
हाँ।
और हमारा इधर हमारे साथ काम कर रहा है ना, तो उसका करुणा करो बोला थोड़ा हेल्प करने के लिए आदमी चाहिए।
उसका नाम? हाँ। हम्म हम्म
बोला ठीक है, हमारा जी गांधी जयंती का छुट्टी है ना, हॉलीडे, इसलिए आया।
हम्म हम्म हम्म। अभी छुट्टी में ही सिर्फ आते हैं इधर?
छुट्टी में आता है।
हाँ। पहले साल भी वैसा ही आया था।
पहले साल आया था, 3-4 साल।
कितने दिन में कितने खेती को ये?
ऐसे बोल नहीं सकता है, क्योंकि पेड़ अच्छा हुआ तो मिट्टी अच्छा था तो कीचड़ अच्छा था तो डालने के लिए होता है, नहीं हुआ तो कैसे डालेगा।
हम्म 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 हम्म। अब गांव में आपकी खेती है?
गाँव में हमारा खेती है, हाँ फैक्ट्री हमारा है, हमारा ज़मीन है, हम खेती करते हैं।
आपकी प्रैक्टिस है ये करके करके। हाँ, कितनी ज़मीन है उधर?
हमारा 3-4 एकड़ ज़मीन है।
हम्म।
ऐसे करते हैं।
वो प्रॉफिट होता है क्या?
वो प्रॉफिट होता है खेती का।
हाँ,
किसान का प्रॉफिट नहीं हुआ तो किसान कैसे खेती करेगा?
फिर भी आप इधर का आते हैं काम को, क्यों?
अभी खेती का टाइम है हमारा, अभी दिसंबर जनवरी से जून तक खेती है।
हम्म। अच्छा।
बाद में जून होने का खाली ख़त्म होने के बाद फिर आता 3-4 महीने इधर काम करके फिर जाते हैं।
अच्छा, दो पुराना ये वगैरह मन सब उधर ही रहता है।
उधर ही उधर।
अच्छा अच्छा। आप अभी कितने आदमी हैं?
अभी हमारा उधर है 40-50 आदमी उधर है।
हाँ हाँ।
अभी कोई आता है, कोई आता है नहीं। इसको मालूम होता है तो आता है।
अच्छा,
किसको छुट्टी का दिन एंजॉय करने के लिए वो रूम में बैठते हैं।
आप ये करते हैं, इसमें क्या है, खुश है?
और खुश है।
अभी कितने टाइम पे काम करते हैं?
हम 12 बजे इसको खाली करेंगे, नहीं तो 12 बजे के बाद तो काम करेंगे।
हम्म। ये दो खेती कितने दिन लगेगा आपको?
ये तो एक दिन में खाली होता है, सुबह जल्दी होता है, एक दिन में खाली होता है।
हम्म हम्म।
6 आदमी में खाली होता है।
अभी दूसरा खेती से आपको इंक्वायरी आया तो आप जाते हैं यार?
हम लेट से आया। दूसरा कभी हमको छुट्टी मिलेगा तो जाता है ना, हम कंपनी में काम करते हैं, छुट्टी नहीं मिले तो हम कैसे जाएंगे?
हम्म हम्म।